Three course continental table set ಮಾಡುವ ವಿಧಾನ. Three course continental table setup. European ದೇಶಗಳಲ್ಲಿ ತಯಾರಿಸುವ ಅಡುಗೆಗಳನ್ನು ಕಾಂಟಿನೆಂಟಲ್ ಎಂದು ಕರೆಯುತ್ತೇವೆ. ತ್ರೀ ಕೋರ್ಸ್ ಕಾಂಟಿನೆಂಟಲ್ ಊಟದಲ್ಲಿ ಮೂರು ವಿಧದ ಅಡುಗೆ ಇರುತ್ತದೆ: ಅಪೆಟೈಸರ್ ಅಥವಾ ಸ್ಟಾರ್ಟರ್, ಮೇನ್ ಕೋರ್ಸ್ ಮತ್ತು ಡೆಸರ್ಟ್. ಇವುಗಳನ್ನು ತಿನ್ನಲು ಬೇಕಾದ ಕಟ್ಲರಿಗಳು ಟೇಬಲ್ ಮೇಲೆ ಇರುವುದು ಅವಶ್ಯಕ. ಹಾಗಾದರೆ ಬನ್ನಿ, ತ್ರೀ ಕೋರ್ಸ್ ಕಾಂಟಿನೆಂಟಲ್ ಊಟಕ್ಕೆ ಟೇಬಲ್ ಅನ್ನು ಹೇಗೆ ಸೆಟ್ ಮಾಡುತ್ತಾರೆ ಎಂದು ಕಲಿಯೋಣ. ತ್ರೀ ಕೋರ್ಸ್ ಕಾಂಟಿನೆಂಟಲ್ ಟೇಬಲ್ ಅನ್ನು ಸೆಟ್ ಮಾಡಲು ನಿಮಗೆ ಬೇಕಾಗಿದೆ: ಟೇಬಲ್ ಮತ್ತು ಚೇರ್ಗಳು, bud vase, cruet set, table mat, butter dish with butter spread ಅಥವಾ butter knife, soup spoon, AP fork, AP knife, dessert spoon, dessert fork, side plate, napkin, highball glass ಅಥವಾ ವಾಟರ್ ಗ್ಲಾಸ್. ಎಲ್ಲದಕ್ಕಿಂತ ಮೊದಲು ಎಲ್ಲಾ ಕುರ್ಚಿಗಳನ್ನು ಹಿಂದಕ್ಕೆ ಇಡಿ. ಟೇಬಲ್ ಅಲುಗಾಡುತ್ತಿದೆಯೇ ಎಂದು ಪರಿಶೀಲಿಸಿ. ಅಲುಗಾಡುತ್ತಿದ್ದರೆ ಅದನ್ನು ಸರಿಪಡಿಸಿ. ಮೇಜಿನ ಕೆಳಗೆ ಯಾವುದೇ ಧೂಳು ಅಥವಾ ಕೊಳಕು ಇದೆಯೇ ಎಂದೂ ಸಹ ಪರಿಶೀಲಿಸಿ. ರೆಸ್ಟೋರೆಂಟ್ನಲ್ಲಿರುವ ಟೇಬಲ್ ಮತ್ತು ಚೇರ್ಗಳನ್ನು ಎಲ್ಲಿ ಮತ್ತು ಹೇಗೆ ಇಡಬೇಕು ಎಂಬುದನ್ನು ಫ್ಲೋರ್ ಪ್ಲಾನಿಂಗ್ನಲ್ಲಿ ಹೇಳಲಾಗಿದೆ. ಅದೇ ರೀತಿಯಲ್ಲಿ ಅವುಗಳನ್ನು ಜೋಡಿಸಿ. ನಂತರ ಟೇಬಲ್ ಅನ್ನು ಚೆನ್ನಾಗಿ ಒರೆಸಿ. ಈಗ ಟೇಬಲ್ನ ಮಧ್ಯದಲ್ಲಿ ಬಡ್ ವಾಸ್ ಮತ್ತು ಕ್ರುಯೆಟ್ ಸೆಟ್ನಂತಹ ಅಕಂಪನಿಮೆಂಟ್ಗಳನ್ನು ಈ ರೀತಿಯಲ್ಲಿ ಜೋಡಿಸಿ. ಈಗ ಪ್ರತಿ ಚೇರ್ ಮುಂದೆ ಟೇಬಲ್ ಮ್ಯಾಟ್ಗಳನ್ನು ಇಡಿ. ಮ್ಯಾಟ್ಗಳನ್ನು ಟೇಬಲ್ನ ತುದಿಯಲ್ಲಿ ಹಾಕಬೇಕೆಂದು ನೆನಪಿನಲ್ಲಿಡಿ. ನಂತರ ಬಟರ್ ಡಿಶ್ ಅನ್ನು ಬಟರ್ ಸ್ಪ್ರೆಡ್ ಜೊತೆ ಟೇಬಲ್ ಮಧ್ಯದಲ್ಲಿ ಕ್ರುಯೆಟ್ ಸೆಟ್ ಪಕ್ಕದಲ್ಲಿ ಇಡಿ. ಇದಾದ ನಂತರ ಸೈಡ್ ಪ್ಲೇಟ್ ಅನ್ನು ಎಲ್ಲಾ ಟೇಬಲ್ ಮ್ಯಾಟ್ನ ಎಡಭಾಗದಲ್ಲಿ ಟೇಬಲ್ನ ಕಾರ್ನರ್ನಿಂದ 1 ಇಂಚು ದೂರದಲ್ಲಿ ಇಡಿ.
ಕವರ್ನ ಬಲಭಾಗದಲ್ಲಿ ಸೂಪ್ ಸ್ಪೂನ್, ನಂತರ ಎಪಿ ನೈಫ್ ಅನ್ನು ಇಡಿ. ನಂತರ ಕವರಿನ ಮೇಲ್ಭಾಗದಲ್ಲಿ ಡೆಸರ್ಟ್ ಸ್ಪೂನ್ ಮತ್ತು ಡೆಸರ್ಟ್ ಫೋರ್ಕ್ ಅನ್ನು ಇಡಿ. ಎರಡರ ಮುಖಗಳು ಪರಸ್ಪರ ವಿರುದ್ಧವಾಗಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಕೊನೆಗೆ ಎಡಭಾಗದಲ್ಲಿ ಎಪಿ ಫೋರ್ಕ್ ಅನ್ನು ಇಡಿ. ಈಗ ಸೈಡ್ ಪ್ಲೇಟ್ನ ಮೂರನೇ ಒಂದು ಭಾಗದ ಮೇಲೆ ಬಟರ್ ನೈಫ್ ಅನ್ನು ಇಡಿ. ನಂತರ ಹೈಬಾಲ್ ಗ್ಲಾಸ್ ಅನ್ನು ಸಾಲ್ವರ್ನಲ್ಲಿ ಇಟ್ಟುಕೊಳ್ಳಿ ಮತ್ತು ಅದನ್ನು ಟೇಬಲ್ ಮೇಲೆ ಇರುವ ಚಾಕುವಿನ ತುದಿಯ ಹತ್ತಿರ ಅಥವಾ ಅದರಿಂದ ಸ್ವಲ್ಪ ಮೇಲೆ ಈ ರೀತಿ ಇಡಿ. ಎಲ್ಲ ಗ್ಲಾಸನ್ನು ಇದೇ ರೀತಿಯಲ್ಲಿ ಜೋಡಿಸಿ. ಕೊನೆಯಲ್ಲಿ ಈಗ ಮಡಿಸಿದ ನ್ಯಾಪ್ಕಿನ್ ಅನ್ನು ಪ್ರತಿ ಕವರ್ನ ಮಧ್ಯದಲ್ಲಿ ಇಡಿ. ಈ ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ. ಟೇಬಲ್ ಸೆಟ್ ಮಾಡುವ ಮೊದಲು ಟೇಬಲ್, ಚೇರ್ಗಳು ಮತ್ತು ಬಳಸಬೇಕಾದ ಎಲ್ಲ ವಸ್ತುಗಳು ಉತ್ತಮ ಸ್ಥಿತಿಯಲ್ಲಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ನಿಮಗೆ ಕಾಂಟಿನೆಂಟಲ್ ಊಟಕ್ಕೆ ಟೇಬಲ್ ಅನ್ನು ಹೇಗೆ ಸೆಟ್ ಮಾಡಬೇಕು ಎಂದು ತಿಳಿದಿದೆ. ಈಗ ನೀವು ಚೈನೀಸ್ ಊಟಕ್ಕೆ ಟೇಬಲ್ ಅನ್ನು ಹೇಗೆ ಸೆಟ್ ಮಾಡಬೇಕು ಎಂದು ಊಹಿಸಬಲ್ಲಿರಾ?